ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶನಿವಾರದ ಶುಭೋದಯ ನಿಮ್ಗೆಲ್ಲರಿಗೂ ಕೂಡ. ಶನಿವಾರ ಇವತ್ತು ಅದ್ಭುತವಾಗಿ ನಿಮ್ಮೆಲ್ಲರಿಗೂ ಕೂಡ ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ಪರಮಾತ್ಮ ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ಇವತ್ತಿನ ದಿನದ ಮಹತ್ವ ಏನಾದರೂ ಇದೆ? ಹಾಗೆ ನಿಮ್ಮ ಜಾತಕದಲ್ಲಿ ಶನಿಗ್ರಹ ಪೀಡಿತವಾಗಿದೆ ಎಂದಾಗ, ಯಾಕೆಂದರೆ ಶನಿ ಸಂಕಷ್ಟಕ್ಕೆ ಕಾರಕ ಅಂತ ನೋಡಿದ್ವಿ, ಶನಿ ಆಯುಷ್ಯಗೆ ಕಾರಕ ಅಂತ ನೋಡಿದ್ವಿ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕಾ? ಶನಿ ಗ್ರಹದಿಂದ ಮಾತ್ರ ಸಾಧ್ಯ. ಯಾವಾಗ್ಲೂ ಕೂಡ ಕಷ್ಟ ಬಂತು ಅಂದ್ರೆ ಏನಂತೀವಿ, ಅಯ್ಯೋ ಏನಪ್ಪ ಶನಿಗ್ರಹ ಏನಾದ್ರು ಏನೋ ವಕ್ರಿಸ್ಕೊ ಶನಿಗ್ರಹ ವಕ್ರಿಸ್ಕೊಂತ ನಿನಗೆ, ಇವೆಲ್ಲ ಮಾತಾಡ್ತಲೇ ಇರ್ತೀವಿ. ನೋಡಿ, ಯಾರು ಜಾ ಯಾರು ಶನಿಯನ್ನ ಜಾಸ್ತಿ ನಿಂದನೆಯನ್ನ ಮಾಡ್ತೀರೋ, ಹಾಗೆ ಯಾವ್ದು ಯಾವುದೇ ಕಾರಣಕ್ಕೂ ಕೂಡ ನೀವು ಯಾವಾಗಲೂ ಕೂಡ ಸಾಡೆ ಸಾತಿ ನಡೀತಿದೆ, ಮತ್ತೊಂದು ನಡೀತಿದೆ, ಶನಿಯಿಂದ ಕಷ್ಟಕ್ಕೆ ಕಾರಕ, ಎಳ್ಬತ್ತಿ ಹೆಚ್ಚು ಮತ್ತೊಂದು ಬತ್ತಿ ಹೆಚ್ಚು ಅಂದಾಗ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಜಾತಕದಲ್ಲಿ ದೀರ್ಘಕಾಲವಾಗಿರ್ತಕ್ಕಂಥ ಲಾಭವನ್ನು ನೀವಾಗೆ ನೀವೇ ಕಳ್ಕೊಳ್ತೀರಿ. ಮ್ಯಾಕ್ಸಿಮಮ್ ನಾನು ಹೇಳ್ತಾ ಇದ್ದೇನೆ, ಶನಿ ಬಹಳ ಮಹತ್ವ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದನ್ನ ಜಾತಕದಲ್ಲಿ ಒದಗಿಸಿ ಕೊಡ್ತಾನೆ. ನೋಡಿ, ಕಷ್ಟ ನಷ್ಟಗಳು ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ಗೆ ಏನು ಗೊತ್ತಾಗಲ್ಲ, ಜೀವನದ ಪ್ರ ಬೆಲೆ ಏನು ಅಂತ ಗೊತ್ತೇ ಇಲ್ಲ. ಸುಖಾನೇ ಯಾವಾಗಲೂ ಇದ್ರೆ ಕಷ್ಟದ ಬೆಲೆ ಹೇಗೆ ಪ್ರಾಪ್ತಿ ಆಗ್ತದೆ? ಎಲ್ಲಾದರೂ ರೀತಿಯಾಗಿ ಕಷ್ಟನೂ ಬೇಕು, ಎಲ್ಲ ರೀತಿಯಾದಂಥ ಸುಖನೂ ಬೇಕು. ಎಲ್ಲ ಅನುಭವ ಜಾತಕದಲ್ಲಿದ್ದರೆ ಮಾತ್ರ ನೀವು ಪರಿಪೂರ್ಣವಾದಂಥ ಮನುಷ್ಯನಾಗ್ತೀರಿ, ಬಿಟ್ಟರೆ ಮ್ಯಾಕ್ಸಿಮಮ್ ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. ಇಲ್ಲ ಏನಾದರೂ ಪ್ರಪಾತಕ್ಕೆ ಬಿದ್ದಿದ್ರೆ ಈ ಕಾ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ವಿಚಾರಗಳು ಗೊತ್ತಿರಬೇಕು. ಅದು ಶನಿಯ ತತ್ವ ಅಂತ ನೋಡಿದ್ವಿ ಜಾತಕದಲ್ಲಿ. ಸ್ನೇಹಿತರೆ, ಈ ದಿನದ ಪಂಚಾಂಗವನ್ನು ಮುಗಿಸಿ, ಅಂದರೆ ದ್ವಾದಶ ರಾಶಿಗಳ ದಿನದ ಭವಿಷ್ಯವನ್ನು ಮುಗಿಸಿ, ಕೊನೆಯ ವಿಡಿಯೋದಲ್ಲಿ ಶನಿಯ ಮಹತ್ವ ಹಾಗೆ ಶನಿ ಗ್ರಹವನ್ನು ಹೇಗೆ ನಾವು ಅಭಿವೃದ್ಧಿಯನ್ನ ಮಾಡ್ಕೋಬೇಕು, ಸಂಕಷ್ಟಗಳಿಂದ ಹೇಗೆ ದೂರ ಆಗಬೇಕು ಅಂತಕ್ಕಂಥ ಮಾಹಿತಿಯನ್ನ ಕೊಡ್ತಾರೆ. ನೋಡಿ ಕೊನೆವರೆಗೂ. ಶನಿವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ ಇಂದ್ರಯೋಗ ಇರ್ತಕ್ಕಂಥದ್ದು, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತು ಸಹಿತ ಚಂದ್ರ ಧನುರಾಶಿ ಪೂರ್ವಾಷಾಢ ನಕ್ಷತ್ರ ಅಂದ್ರೆ ಶುಕ್ರನ ನಕ್ಷತ್ರ ಅಂತ ನೋಡಿದ್ವಿ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋಣ. ರಾಹುಕಾಲ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಇರ್ತಕ್ಕಂಥದ್ದು ಮಧ್ಯಾಹ್ನ ಎರಡು ಗಂಟೆ ಎರಡು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಐದು ನಿಮಿಷದಿಂದ ಏಳು ಗಂಟೆ ನಲವತ್ತೊಂದು ನಿಮಿಷದವರೆಗೂ. ಸ್ನೇಹಿತರೆ, ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡ್ಕೊಂಬರೋಣ. ಬೆಳಗ್ಗೆ ಐದು ಗಂಟೆ ಮೂವತ್ತೈದು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಕೂಡ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಶುಕ್ರ ಅಂದ್ರೆ ಪೂರ್ವಾಷಾಢ ನಕ್ಷತ್ರ, ಶುಕ್ರ ನಕ್ಷತ್ರದಲ್ಲಿ ಚಂದ್ರ ಕೂತಿದ್ದಾನೆ. ಶುಕ್ರ ಇರ್ತಕ್ಕಂಥದ್ದು ಕರ್ಕ ರಾಶಿಯಲ್ಲಿ. ಲಕ್ಷ್ಮೀನಾರಾಯಣ ಬುಧ ಬುಧಾದಿತ್ಯ ಯೋಗ ಶುಕ್ರನೊಟ್ಟಿಗೆ ಕೂತಿದ್ದಾನೆ. ಯಾರಿಗೆ ಯಾವ ಫಲ ತಿಳ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ವಿಶೇಷವಾಗಿ ಇವತ್ತು ನಿಮಗೆ ವಾಹನ ಖರೀದಿ ಯೋಗ ಪ್ರಾಪ್ತಿ ಅಂತ ನೋಡಿದ್ವಿ. ಸುಖಾಸೀನ, ಯಾವಾಗಲೂ ಇವತ್ತು ಬಹಳ ಸುಖ, ಬಿಸ್ನೆಸ್ ಲಾಭವನ್ನು ನೋಡ್ತೀರಿ, ಮ್ಯಾಕ್ಸಿಮಮ್ ಮನೆಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಮೇಷರಾಶಿಯವರಿಗೆ ಒಟ್ಟಾರೆಯಾಗಿ ಹೇಳ್ತಕ್ಕಂಥ ವಿಚಾರ ಖಂಡಿತವಾಗಿ ಅದ್ಭುತ ಸುಖವಾಗಿರ್ತಕ್ಕಂಥ ಸನ್ನಿವೇಶಗಳು ಅದು ಬರುತ್ತೆ. ಮೃಷ್ಟಾನ್ನ ಭೋಜನವನ್ನು ಸವಿ, ಕ್ರಿಯೇಟಿವ್ ಮೃಷ್ಟಾನ್ನ ಭೋಜನ ಅನ್ನೋದಕ್ಕಿಂತ ಈ ಕ್ರಿಯೇಟಿವ್ ಊಟವನ್ನು ಸವಿತಕ್ಕಂಥದ್ದು ನಿಮಗೆ ಜಾತಕದಲ್ಲಿ ತೋರಿಸ್ತದೆ. ಮ್ಯಾಕ್ಸಿಮಮ್ ಗುಡ್ ಇರ್ತಕ್ಕಂಥದ್ದನ್ನ ಕೂಡ ಯಾರ್ಯಾರಿಗೆ ಈ ರೀತಿಯಾದಂಥ ಫಲಾನುಫಲಗಳಿದೆಯೋ ಖಂಡಿತ ನೀವು ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಇನ್ನಷ್ಟು ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರುತ್ತೆ. ಹಾಗೆ vrishabha ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡ್ಕೊಂಬರೋಣ. ನೋಡಿ, vrishabha ರಾಶಿಯವ್ರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಒಂದು ರೀತಿಯಾಗಿ ಲಕ್ಸುರಿ ಲೈಫ್ ಇದ್ರೂ ಸ್ವಲ್ಪ ಒಂದು ರೀತಿಯಾಗಿ ಗೊಂದಲದ ವಾತಾವರಣ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಏನು ಅಂದರೆ ಅಭಿವೃದ್ಧಿಗೆ ಸ್ವಲ್ಪ ಮಟ್ಟಿಗೆ ಚೂರು ಹಿನ್ನಡೆ ಅನುಭವಿಸ್ತಕ್ಕಂಥ ದಿನ. ಆದರೆ ಒಂದು ವಿಚಾರ, ಯಾರ vrishabha ರಾಶಿಯಲ್ಲಿದ್ದಿರೋ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ maximum so so for good ಅಂತ ನೋಡ್ತೀವಿ. It's a very good day ಕೂಡ. ತುಂಬ ಅತ್ಯುತ್ತಮವಾಗಿರ್ತಕ್ಕಂಥ ದಿನ ಕೂಡ ಈ vrishabha ರಾಶಿಯವ್ರಿಗೆ. ಯಾರು ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥ, ಶೂಟಿಂಗ್ ಫೀಲ್ಡಲ್ಲಿ ಇರ್ತಿರೋ ಅಥವಾ ಕ್ಯಾಮ್ರಾಮನ್ ಆಗಿದ್ದಿರೋ ಇವರೆಲ್ಲರಿಗೂ ಕೂಡ ಫಿಲಮ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಯೋಗದಿಂದ ನಿಮಗೆ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ, ಮನಸ್ಸದೃಢವಾಗಿರ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ, ಕೋಪವನ್ನು ಕಡಿಮೆ ಮಾಡ್ತಕ್ಕಂಥದ್ದು vrishabha ರಾಶಿಯವರಿಗೆ ಈ ದಿನ ಬಹಳ ಮುತ್ತ ಮುಖ್ಯವಾಗಿ ನಾವು ನೋಡ್ಬೋದು. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡ್ಕೊಂಬರೋಣ. ಮಿಥುನ ರಾಶಿಯವ್ರಿಗೆ ಈ ದಿನ ಒಂದು ರೀತಿಯಾಗಿ ಬಿಸ್ನೆಸ್ ವಿಚಾರವಾಗಿ ಲಾಭ ಬರ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಸಾಂಕೇತಿಕವಾಗಿ ತೋರಿಸ್ತಕ್ಕಂಥದ್ದಿರುತ್ತೆ. ಧನ ಲಾಭ ಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಕೂಡ ಆಗುತ್ತೆ. ಮ್ಯಾಕ್ಸಿಮಮ್ ಲಗ್ಲೂ ಲಕ್ಸುರಿಯಸ್ ಡೇ, ನಿಮ್ಮ ಕುಟುಂಬದವರು ಸಹಿತವಾಗಿ ನಿಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಕ್ಕಂಥ ಸಮಯ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಖಂಡಿತವಾಗಿ ಅದ್ಭುತ ಸಂಗಾತಿಯಿಂದ ಲಾಭ, ಪ್ರೀತಿ ವಿಶ್ವಾಸಗಳು ಅಂದರೆ ಪ್ರೀತಿಯ ಒಂದು ಮನ್ನಣೆ ಸಿಗ್ತಕ್ಕಂಥ ದಿನ ಕೂಡ ಆಗ್ತದೆ.
ಹಾಗೆ karkataka rashi ಯವರಿಗೆ ಲಾಭಾಧಿಪತಿ ಲಗ್ನದಲ್ಲಿದ್ದಾನೆ. ನಿಜವಾಗ್ಲೂ ನಿಮ್ಮ ಪ್ರಯತ್ನ, ನಿಮ್ಮ ಸುಪ್ರಯತ್ನದಿಂದ ಅದ್ಭುತವಾಗಿರ್ತಕ್ಕಂಥ ಲಾಭ ಮಾಡ್ತೀರಿ. ಹಾಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಕೆಲಸದಲ್ಲಿ ಪ್ರಗತಿಯನ್ನ ಸಾಧನೆ ಮಾಡ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತದೆ. ಹೊಸದಾಗಿ ಕೆಲಸವನ್ನ ಪ್ರಾರಂಭ ಮಾಡ್ತಕ್ಕಂಥವ್ರಿಗೆ, ಹೊಸದಾಗಿ ಕೆಲಸ ಹುಡುಕ್ತಕ್ಕಂಥವ್ರಿಗೆ, ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ನಿಜವಾಗ್ಲೂ ಅವಕಾಶಗಳು ಒದಗಿ ಬರ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ. ಈ ಕಾಲ ಸದುಪಯೋಗ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಗುಡ್ ಡೇ ಕೂಡ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಸಿಂಹರಾಶಿಯವ್ರಿಗೆ ಸ್ವಲ್ಪ ಹಣಕಾಸಿನ ವಿಚಾರ, ಬಿಸ್ನೆಸ್ಸಲ್ಲಿ ನಷ್ಟವನ್ನ ಅನುಭವಿಸ್ತಕ್ಕಂಥ ದಿನ. ಹಾಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ, ಯಾರಿಗೂ ಕೂಡ ಇವತ್ತು ಹಣ ಕೊಡಕ್ಕೂ ಹೋಗಬೇಡಿ, ಸ್ವಲ್ಪ ಎಚ್ಚರಿಕೆ. ನೀವು ಅಥವಾ ಏನೋ ಡಿಸ್ಟ್ರಿಬ್ಯೂಷನ್ ಫೀಲ್ಡಲ್ಲಿ ಇದ್ದೀರಿ ಅಂದಾಗ ಅಲ್ಲಿ ಹಣ ಸ್ಟ್ರಕ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಅಥವಾ ಹೆಂಡತಿಗೋಸ್ಕರ ಸ್ವಲ್ಪ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಶಿವನಿಗೆ ಮೊಸರಿನಿಂದ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಜೊತೆಗೆ ಬಡವರಿಗೆ ಮೊಸರನ್ನ ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮ್ಯಾಕ್ಸಿಮಮ್ ಕನ್ಯಾ ರಾಶಿಯವರೆಗೂ ನಾನು ಈಗಾಗಲೇ ಹೇಳಿದಾಗೆ ಉತ್ತಮದ ಕಾಲ ಇದೆ. ಕನ್ಯಾ ರಾಶಿಯವ್ರಿಗೆ ವಾಹನ ಖರೀದಿ ಯೋಗ ಪ್ರಾಪ್ತಿ, ಸೈಟ್ ಖರೀದಿ ಯೋಗ ಪ್ರಾಪ್ತಿ ಇರ್ತಕ್ಕಂಥದ್ದಿರುತ್ತೆ. ಮನೆ ಖರೀದಿ ಯೋಗ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಅದ್ಭುತವಾಗಿ ಸುಖ ಭೋಜನ, ಸುಖ ಜೀವನವನ್ನು ನಡೆಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನ ಕಾಣ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಮ್ಯಾಕ್ಸಿಮಮ್ ನಿಮ್ಮ ಈ ಕ್ರಿಯೇಟಿವ್ ಆಗಿರ್ತಕ್ಕಂಥ ಕೆಲಸದಿಂದ, ನಿಮ್ಮ ಅಥಾರಿಟಿಯಿಂದ ನಿಮಗೆ ಇನ್ಕ್ರಿಮೆಂಟ್ ಬರ್ತಕ್ಕಂಥ ದಿನ ಬರೆದಿಟ್ಕೊಳ್ಳಿ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ನಿಮ್ಮ ಕೆಲಸದಿಂದ ಎಕ್ಸಲೆಂಟ್ ವರ್ಕ್ ಅಂತ ಒಂದು ನಿಮಗೆ ಟ್ಯಾಗ್ಲೈನ್ ಕೊಟ್ಟು ಅದಕ್ಕೆ ಇನ್ಕ್ರಿಮೆಂಟ್ ಮಾಡ್ತಕ್ಕಂಥ ದಿನ ಕೂಡ ಒದಗಿ ಬರ್ತದೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಕ್ರಿಯೇಟಿವ್ ವರ್ಕ್ ಮಾಡ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಇವತ್ತು ತೋರಿಸ್ತಾ ಇದೆ. ಸದುಪಯೋಗ ಮಾಡ್ಕೊಳ್ಳಿ, ಒಳ್ಳೆದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮ್ಯಾಕ್ಸಿಮಮ್ ವೃಶ್ಚಿಕ ರಾಶಿಯವ್ರಿಗೂ ಭಾಗ್ಯೋದಯದ ದಿನ ಕೂಡ ಅಂತೀನಿ ಹೇಳ್ತೀನಿ. ನಿಮ್ಗೆ ನಿಮ್ಮ ಸಂಗಾತಿಯದೊಟ್ಟಿಗೆ ಸುತ್ತಮ ಕಾಲವನ್ನು ಕಳೀತಕ್ಕಂಥ ದಿನ ಕೂಡ ಈ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ. ಭಾಗ್ಯದ ದಿನ, ಉತ್ತಮ ಸಂಗಾತಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಧನಪ್ರಾಪ್ತಿಯ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಸಾಧಾರಣವಾಗಿ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ವಿಳಂಬತೆ ಅಂದ್ರೆ ಚೂರು ಹಣ ಖರ್ಚಾಗ್ತಕ್ಕಂಥ ಸನ್ನಿವೇಶ ಬರಬಹುದು. ಅದಕ್ಕೋಸ್ಕರ ಸಾಧ್ಯವಾದರೆ ನೀವು ಈ ಶಿ ಆ ಹಾಲನ್ನ ಸ್ವಲ್ಪ ಮಟ್ಟಿಗೆ, ಹಾಲು ಬೇಡ, ಮೊಸರನ್ನ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಬಡವರಿಗೆ, ಕಡು ಬಡವರಿಗೆ ಈ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತಕ್ಕಂಥದ್ದು ನಿಮ್ಮ ಜಾತಕಕ್ಕೂ ಬರ್ತದೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ?
ನೋಡಿ, ಧನುರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ. ಮಾನಸಿಕವಾಗಿ ಅಶಾಂತಿ ಇರ್ತಕ್ಕಂಥದ್ದು, ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಹಾಗೆ ಒಂದು ವಿಚಾರ, ಸಂತೋಷದ ವಿಚಾರ, ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇದ್ದಕ್ಕಿದ್ದಾಗೆ ಅಷ್ಟದ್ರವ್ಯ ಪ್ರಾಪ್ತಿ ಅಂತ ನೋಡಿದ್ವಿ. ಇದ್ದಕ್ಕಿದ್ದಾಗೆ ಧನ ಸಿಗ್ತಕ್ಕಂಥದ್ದಿರುತ್ತೆ, ಹಾಗೆ ಇದ್ದಕ್ಕಿದ್ದಾಗೆ ಯಾವುದಾದ್ರೂ ಹಣ ಬರ್ತಕ್ಕಂಥದ್ದಿರುತ್ತೆ. ಇವತ್ತು ನೋಡ್ಕೊಳ್ಳಿ, ಏನಾದರೂ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಮ್ಮೊಮ್ಮೆ ನಿಮ್ಮ ಜಾತಕದಲ್ಲೂ ಅಷ್ಟಮ ಸ್ಥಾನ ಹನ್ನೊಂದು ಏಕಾದಶ ಭಾವದಲ್ಲಿ ಏನಾದರೂ ಜಾತಕ ನಡೀತಾ ಇದ್ರೆ ಇದ್ದಕ್ಕಿದ್ದಾಗೆ ಧನ ಪ್ರಾಪ್ತಿ, ಯಾರೋ ದುಡ್ಡಾಕ್ತಾರೆ ನಿಮ್ಮ ಅಕೌಂಟ್ಗೆ. ಈ ರೀತಿಯಾದಂಥ ಒಂದು ಆಶ್ಚರ್ಯಕರವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ, ದುಡ್ಡಾದ್ರೂ ಬರ್ಬೋದು, ಆಶ್ಚರ್ಯಕರವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ ಆಗ್ತದೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವರೆಗೂ ಸಹಿತ ಖಂಡಿತ ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ಮಕರ ರಾಶಿಯವ್ರಿಗೆ ಅತ್ಯದ್ಭುತವಾಗಿ ಲಾಭವನ್ನು ಮಾಡ್ತೀರಿ, ಮತ್ತೊಂದು ಎಲ್ಲ ವಿಚಾರ ಇರ್ತದೆ, ಕೊನೆಯಲ್ಲಿ ಹಣ ಉಳಿದಲೇ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಚೆನ್ನಾಗಿತ್ತು, ಯಾಕೋ ಕೊನೆಗೆ ಇದ್ದಕ್ಕಿದ್ದಾಗೆ ಬಂಡವಾಳ ಎಲ್ಲ ನಷ್ಟ ಆಯಿತು ಅಂತಕ್ಕಂಥ ಮನೋ ಅಂದರೆ ಆ ಸ್ಥಿತಿಗತಿಗಳು ನಿರ್ಮಾಣ ಆಗ್ತದೆ. ನೀವು ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಮ್ಯಾಕ್ಸಿಮಮ್ ಸಮಸ್ಯೆಯಿಂದ ದೂರ ಆಗುತ್ತೆ. ಹಾಲಿನ ಪದಾರ್ಥಗಳನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಮಕರ ರಾಶಿಯವರಿಗೆ ಶುಭದ ದಿನ ಆಗ್ಬಿಡುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಮ್ಯಾಕ್ಸಿಮಮ್ ಕುಂಭರಾಶಿಯವ್ರಿಗೂ ಲಾಭದ ದಿನ. ವ್ಯಾಪಾರದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ, ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರ ಲಾಭ ಸಿಗ್ತಕ್ಕಂಥದ್ದಿರುತ್ತೆ, ಹೊಸದಾಗಿ ಕೆಲಸವನ್ನ ಪ್ರಾರಂಭ ಮಾಡ್ತಕ್ಕಂಥದ್ದು, ಹೊಸದಾಗಿ ಕೆಲಸ ಸಿಗ್ದಲೇ ಇರ್ತಕ್ಕಂಥವ್ರಿಗೆ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ, ವಾಹನ ಖರೀದಿ ಯೋಗ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಮ್ಯಾಕ್ಸಿಮಮ್ ನೀವು ಇವತ್ತಿನ ದಿನ ಅದರ ವಿಚಾರವನ್ನ ನೀವು ಕೇಳೇ ಕೇಳ್ತೀರಾ. ಜೊತೆಗೆ ಜೊತೆ ಸಾಧ್ಯವಾದಷ್ಟು ಕೂಡ ಈ ಆಭರಣ ಖರೀದಿ ಯೋಗ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಖಂಡಿತ ಉತ್ತಮದ ದಿನ, ಸದುಪಯೋಗ ಮಾಡ್ಕೊಳ್ಳಿ, ದುರ್ಗಾರಾಧನೆಯನ್ನ ಮಾಡ್ಕೊಳ್ಳಿ, ಶುಭದ ದಿನ ಆಗ್ಬಿಡುತ್ತೆ. ಕೊನೆಯಲ್ಲಿ meena rashi ಯ ಫಲಾಫಲ ಹೇಗಿರುತ್ತೆ? ಮೀನರಾಶಿಯವ್ರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ. ಹಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯದ್ಭುತವಾಗಿ ಲಾಭ ಬರ್ತಕ್ಕಂಥ ದಿನ ಆಗುತ್ತೆ. ಯಾರ್ಯಾರು ಈ ಮೀನರಾಶಿಯಲ್ಲಿದ್ದೀರೋ ಸ್ವಲ್ಪ ಏನು ಈ ಮನೆ ಸೇಲ್ ಮಾಡ್ತಕ್ಕಂಥವ್ರಿಗೆ, ಸೇ ಆಸ್ತಿ ಸೇಲ್ ಮಾಡ್ತಕ್ಕಂಥವ್ರಿಗೆ ಖಂಡಿತ ಅತ್ಯದ್ಭುತವಾಗಿ ಲಾಭ ಹುಡಿಕೊಂಡು ಬರುತ್ತೆ ಇವತ್ತು. ಖಂಡಿತ ಲಾಭದ ದಿನ ಕೂಡ ಆಗುತ್ತೆ. ಆ ವಿಚಾರವಾಗಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥ ದಿನ ಕೂಡ ಈ ಮೀನರಾಶಿಯವರಿಗೆ ಬರುತ್ತೆ. ಅದ್ಭುತ ದಿನ ಈ ರೀತಿಯ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ. ಮಿಕ್ಕ ವಿಚಾರ ಸಾಧಾರಣ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಿಮ್ಮ ಜಾತಕದಲ್ಲಿ ಶನಿಗ್ರಹದಿಂದ ಪೀಡಿತವಾಗಿದೆ, ಪದೇ ಪದೇ ಕಷ್ಟಗಳನ್ನ ಎದುರಿಸ್ತಾ ಇದ್ದೀನಿ, ಜೊತೆಗೆ ಆಯುಷ್ಯು ಆತಂಕದ ವಾತಾವರಣ ಇದೆ, ನಿಂದನೆಗಳು ಜಾಸ್ತಿ ಬರ್ತಾ ಇದೆ, ಯಾರು ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ, ಕೆಲಸದಲ್ಲಿ ಸಮಸ್ಯೆ ಬರ್ತಾ ಇದೆ, ಲಾಭದಲ್ಲಿ ಸಮಸ್ಯೆ ಬರ್ತಾ ಇದೆ. ಶನಿಗ್ರಹದಿಂದ ಶನಿ ನೀಚ ಸ್ಥಾನದಲ್ಲಿದ್ದಾನೆ, ಕ್ರೂರ ಗ್ರಹಗಳ ಸ್ಥಾನದಲ್ಲಿದ್ದಾನೆ, ಅಥವಾ ಒಳ್ಳೆಯ ಸ್ಥಾನದಲ್ಲಿದ್ಲ ಶನಿಗ್ರಹ ಮಾರಕನಾಗಿದ್ದಾನೆ. ಕೆಲವೊಂದು ಲಗ್ನಕ್ಕೆ ಮಾರಕ ಸ್ಥಾನ ಅಂತ ನೋಡ್ತೀವಿ. ಇಲ್ಲಿ ಅಲೆದಾಟಗಳು ಜಾಸ್ತಿ ಇರ್ತದೆ, ಕೆಲವೊಂದು ಸತಿ ನೋವು, ಕಷ್ಟ ನೋವುಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಅತ್ಯದ್ಭುತವಾಗಿ ಒಂದು ವಿಚಾರ ನಿಮಗೆ ತಿಳಿಸ್ತೀನಿ. ಯಾರ್ಯಾರಿಗೆ ಶನಿಯ ಒಂದು ಸಮಸ್ಯೆ ಜಾತಕದಲ್ಲಿದೆ, ದೀರ್ಘಕಾಲವಾಗಿ ಕಷ್ಟ ಕಾಡ್ತಾ ಇದೆ ಅಂದಾಗ ಶನಿಯ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸಿ ಅಲ್ಲಿ ಪೂಜೆ ಮಾಡಿಸಿದ ನಂತರ ಶಿವನ ದೇವಸ್ಥಾನವನ್ನು ಪ್ರಾರ್ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಗತ್ಯ. ಯಾರ್ಯಾರು ನೋಡ್ಕೊಳ್ಳಿ, ಈ ಶನಿ ದೇವಸ್ಥಾನಕ್ಕೆ ಹೋಗ್ತೀರಿ, ಡೈರೆಕ್ಟಾಗಿ ಮನೆಗೆ ಬರ್ತಕ್ಕಂಥ ಕೆಲಸ ಮಾಡಬೇಡಿ. ಶಿವನ ದೇವಸ್ಥಾನವನ್ನು ಪ್ರಾರ್ಥನೆ ಮಾಡಿ ಬನ್ನಿ. ಶನಿಯ ಅಧಿದೇವತೆ ಯಾರು? ಶಿವ ಮಾತ್ರ, ಬೇರೆ ಯಾರಿಗೂ ಮಾತು ಕೇಳಲ್ಲ ಶನಿ. ಶಿವನನ್ನ ಪ್ರಾರ್ಥನೆ, ಶಿವನ ಆಶೀರ್ವಾದ ಸಿಕ್ತು ನಿಮಗೆ ಫಿಫ್ಟಿ ಪರ್ಸೆಂಟ್ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ. ಇನ್ನೊಂದು ವಿಶೇಷವಾಗಿ ಶನಿಗ್ರಹದಿಂದ ಸಮಸ್ಯೆ ಅಂದರೆ ನಿಮ್ಮ ಜಾತಕ ಪೀಡಿತವಾಗಿದ್ದರೆ ಈ ಅಂಗವಿಕಲರಿಗೆ ನೀವು ನಿಮ್ಮ ಕೈಲಾದಂಥ ಸಹಾಯವನ್ನ ಮಾಡಿ, ಖಂಡಿತವಾಗಿ ಮ್ಯಾಕ್ಸಿಮಮ್ ಶನಿ ಸಂಪ್ರೀತನಾಗ್ತಾನೆ. ಹಾಗೆ ನೀವು ಬಹಳ ವಿಶೇಷವಾಗಿ ಪಶ್ಚಿಮ ಅಭಿಮುಖವಾಗಿ ಕೂತ್ಕೊಂಡು ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ, ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ, ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ. ಈ ಮಂತ್ರ ಅದ್ಭುತವಾಗಿರ್ತಕ್ಕಂಥ ಒಂದು ಫಲಗಳನ್ನು ತಂದುಕೊಡುತ್ತೆ. ಯಾರ್ಯಾರಿಗೆ ಶನಿ ಸಂಕಷ್ಟದಲ್ಲಿದ್ದಾರೋ, ದೀರ್ಘಕಾಲವಾಗಿದೆಯೋ ನೋಡ್ಕೊಳ್ಳಿ. ಇದನ್ನ ನಿಮ್ಮ ಜಾತಕದಲ್ಲಿ, ನಿಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜಾತಕದ ಉತ್ಕೃಷ್ಟವಾಗ್ತಾ ಬರುತ್ತೆ. ಕಷ್ಟ ನಷ್ಟಗಳಿಂದ ದೂರ ಆಗ್ತೀರಿ, ಶನಿಯ ಆಶೀರ್ವಾದ ಸಿಗುತ್ತೆ, ಲಾಭ ಸಿಗುತ್ತೆ, ಒಳ್ಳೆಯದಾಗುತ್ತೆ. ಇಷ್ಟು ಈ ದಿನದ ಮಹತ್ವ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.